ಇಲ್ಲಿ ನೋಡ್ರಿ, ನಮ್ಮ ಏಷ್ಯಾ ಖಂಡ ಇಲ್ಲಿ ಐತಿಲ್ಲ? ಓಕೆ, ಯಾವ ಭಾಗಕ್ಕೆ ಐತಂದ್ರ ಯಾವ ಭಾಗ ಇದು? ಇದು ಯಾವ ಭಾಗ ಈ ಕಡೆ? ಪೂರ್ವ ಭಾಗ, ಇದು ಪಶ್ಚಿಮ ಭಾಗ. ಹಿಂಗ ಗೋಳವನ್ನ ಅರ್ಧ ಮಾಡಿದಾಗ ಇದು ಮ್ಯಾಗಿನ ಭಾಗ ಯಾವುದು, ಕೆಳಗಿನ ಭಾಗ ಇಷ್ಟಿರ್ತಕ್ಕಂಥದ್ದು. ಹೌದಾ? ಇಲ್ಲಿ ನಾವೀಗ ನೋಡಾಕತ್ತಿದ್ ಯಾವ್ದಿದು? ಉತ್ತರ ಅಮೆರಿಕ ಅಂದ್ರೆ ಯಾವ ಭಾಗದಾಗ ಇರ್ತೈತೆ ಅದು? ಯಾವ ದಿಕ್ಕಿಗೆ ಇರ್ತೈತೆ ಅಂದಂಗಾಯ್ತು? ಉತ್ತರ ದಿಕ್ಕಿಗೆ ಇರ್ತೈತೆ. ಓಕೆ, ಇಲ್ಲಿ ಕಾಣ್ತತಿದೆಲ್ಲ ಇಷ್ಟು ಏನ್ ಕಾಣ್ತತಿಲ್ಲ ಇದು ಮ್ಯಾಗಿಂದು, ಇದೆ ಏನಪ್ಪಾ ಅಂತಂದ್ರೆ ಎಲ್ಲ ಉತ್ತರ. ಇಲ್ಲಿ ಕೆಳಗ್ ಕಾಣ್ತತ್ಲಪ್ಪ ಹಿಂಗ ಯಾವ ಶೇಪ್ದಾಗ ಕಾಣ್ತದಪ್ಪ ಅಂದ್ರೆ ಕೇಕ್ ಕಟ್ ಮಾಡಿರ್ತಾರಲ್ಲ ಆ ಶೇಪ್ದಾಗ ಕಾಣತ್ತಲ್ಲ, ಇದು ದಕ್ಷಿಣ ಅಮೆರಿಕ. ಬ್ರೆಜಿಲ್ ಅದು ಬರ್ತಾವ ನೋಡಿ ಇಲ್ಲೆಲ್ಲ, ಇದು ದಕ್ಷಿಣ ಅಮೆರಿಕ. ಇದು ಮ್ಯಾಗಿಂದೇನು ಇದ್ರ ಬಗ್ಗೆ ನಾವು ಅಧ್ಯಯನ ಮಾಡಾಕ್ತೀವಿ. ಇದನ್ನ ಗ್ಲೋಬ್ದಾಗ ಇಲ್ಲಿ ಆಮ್ಯಾಗ ಅದರದ ಸ್ವಂತ ನಕಾಶೆ ಇದೆ. ಆಯ್ತು, ಮ್ಯಾಗ ಧ್ರುವ ಕಾಣ್ತತಿ, ಉತ್ತರ ಧ್ರುವ. ಮ್ಯಾಗ ರೌಂಡ್ ರೌಂಡ್ ನೋಡ್ರಿ ಇಲ್ಲಿ ಅಕ್ಷಾಂಶಗಳು ರೇಖಾಂಶಗಳು ಇವೆಲ್ಲ ಇವು ಏಕ ಹಿಂಗ ನೇರವಾಗಿ ಲಂಬವಾಗಿದಾವಲ್ಲ, ಇವಕ್ಕೆ ಏನಂತೀವಿ? ಏನಿವ ರೇಖಾಂಶ ಅಡ್ಡಿದ್ದುದು ಆಯ್ತು. ಅಕ್ಷಾಂಶ ರೇಖಾಂಶಗಳ ಮ್ಯಾಗ ಅವ್ರ ಸ್ಥಾನವನ್ನ ಗುರುತಿಸ್ತಾ ಹೋಗ್ತೀವಿ. ಇಲ್ಲಿ ನೋಡ್ರಿ, ಇಲ್ಲಿಯೂ ಕೂಡ ಒಂದು ಗ್ಲೋಬ್ದಾಗ ನೋಡ್ರಿ ಹೆಂಗ್ ಕೊಟ್ಟಾರಂತಂದ್ರ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಕೆನಡಾ ಕಾಣತತಿ, ಉತ್ತರ ಅಮೆರಿಕ ಅಂತ ಕಾಣ್ತತಿ, ಕಾಣತತಿ ಎಲ್ಲರಿಗೂ? ಓಕೆ, ಇದು ಏನೈತೆ ಇದ್ರ ವಿಸ್ತೀರ್ಣ ನೋಡ್ರಿ, ಇಲ್ಲಿಂದ ಏನೈತೆ ಇಷ್ಟ ಇದೆಲ್ಲ ಏನಪ್ಪಾ ಅಂದ್ರ ಉತ್ತರ ಅಮೆರಿಕ ಖಂಡ ಕಾಣತತಿಲ್ಲ. ಓಕೆ, ಇದು ಉತ್ತರ ಅಮೆರಿಕ ಖಂಡ. ಏನಪ್ಪಾ ಅಂತಂದ್ರೆ ಇದ್ರ ವಿಶಿಷ್ಟತೆ ಅಂದ್ರ ಅಪಾರ ಪ್ರಮಾಣದ ಏನೈತಿ ಇಲ್ಲಿ ಸಂಪತ್ತೈತಿ. ಹೌದಾ? ಆ ಸಂಪತ್ತು, ಹೌದಾ, ಆ ಸಂಪತ್ತಿನಿಂದ ಏನಾಗಿತ್ತಪ್ಪ ಅಂದ್ರೆ ಬಳಸ್ಕೊಂಡು ತಂತ್ರಜ್ಞಾನ ವಿಜ್ಞಾನವನ್ನು ಬಳಸ್ಕೊಂಡ ಆ ದೇಶ ಹೆಂಗಾಗಿತ್ತಪ್ಪ ಅಂದ್ರ ಆರ್ಥಿಕವಾಗಿ ಮುಂದುವರೆದ. ಮತ್ತ ಇನ್ನೊಂದ್ ಏನಾಗಿತ್ತಪ್ಪ ಅಂದ್ರ ಎಲ್ಲಾ ದೇಶಗಳಿಗೆ ಏನಾಗೈತಿ ಇದು ಏನಾಗೈತಿ ಮಾದರಿ ಆಗೈತಿ. ಹೌದಾ? ಅಲ್ಲಿ ಇರ್ತಕ್ಕಂಥ ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಅಲ್ಲಿ ಇರ್ತಕ್ಕಂಥ ಅಪಾರ ಪ್ರಮಾಣದ ಸಂಪತ್ತ ಕಾರಣ ಅಂತ ಹೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಸ್ಥಾನ ಅಂತ ಹೇಳಿ ನಾವು ನೋಡ್ತೀವಿ. ಏನ್ ಸ್ಥಾನಪ್ಪ ಅಂತಂದ್ರೆ ಅಲ್ಲಿ ಅದ ಹೇಳಿದ್ರಲ್ಲ ಕೆನಡಾ, ಕೆನಡಾ ಅನ್ನುವಂಥದ್ದು ಒಂದು ದೇಶ ಅಲ್ಲಿ ಕೆನಡಾ ಅಂತ ನೋಡಿವಿ, ಕೆನಡಾ ತೋರಿಸಿಲ್ಲ ಈಗರೆ. ಓಕೆ, ಕೆನಡಾ ನೋಡ್ರಿ, ಇಲ್ಲಿ ಮ್ಯಾಗ ಐತ್ ನೋಡಿ, ಇಲ್ಲಿ ಕೇಸರಿ ಇರ್ತಕ್ಕಂಥದ್ದು. ಇದು ಬರೀ ಏನಪ್ಪಾ ಅಂದ್ರೆ ಅಲ್ಲಿ ಉಣ್ಣೆ ವ್ಯಾಪಾರ ಮಾಡ್ತಿದ್ದಂತ, ಅಂದ್ರೆ ಸಾಕಷ್ಟು ಕುರಿಗಳನ್ನ ಸಾಕುದು, ಆ ಕುರಿಗಳನ್ನ ಸಾಕಿ ಅವುಗಳಿಂದ ಬರ್ತಕ್ಕಂಥ ಅವುಗಳ ಕೂದಲುಗಳನ್ನ ಕಟ್ ಮಾಡಿ ಅದರಿಂದ ಏನಪ್ಪಾ ಅಂದ್ರೆ ಏನ್ ಮಾಡೋದು, ವಸ್ತುಗಳನ್ನ ತಯಾರಿಸೋದು, ಕಂಬಳಿ ಆಗಿರ್ಬೋದು, ಸ್ವೆಟರ್ಸ್ ಆಗಿರ್ಬೋದು, ಹೌದಾ? ಇವೆಲ್ಲ ತಯಾರು ಮಾಡಿ ಉಲನ್ಸ್ ಅಂತ ಕರಿತಾರೆ ಗೊತ್ತಲ್ಲ, ಅವೆಲ್ಲ ತಯಾರು ಮಾಡುವಂತ ಕೆಲಸ ಇವ್ರು ಮಾಡ್ತಾರೆ. ನೆಕ್ಸ್ಟ್ ನೋಡ್ರಿ, ಆ ಇನ್ಯಾರಪ್ಪ ಅಂದ್ರೆ ಮೆಕ್ಸಿಕೋ ಅಂತ ಬರ್ತೈತಿ, ಸ್ಪೇನ್ ಅಂತ ಬರ್ತೈತಿ. ಇವೆಲ್ಲರೂ ಏನಪ್ಪಾ ಅಂತಂದ್ರೆ ಅದನ್ನ ಮಾಡುವಂತ ಕೆಲಸ ಮಾಡ್ತಾರೆ. ಇನ್ನು ಸ್ಥಾನ ಅಂದ ಕೂಡಲೇ ಉತ್ತರ ಅಮೆರಿಕವು ಸಂಪೂರ್ಣವಾಗಿ ಸಮಭಾಜಕ ವೃತ್ತದ ಉತ್ತರದಲ್ಲಿ ನೆಲೆಗೊಂಡಿದೆ. ಸಮಭಾಜಕ ವೃತ್ತ ಅಂದ್ರೆ ಏನಿದು?
ಜೀರೋ ಡಿಗ್ರಿ ಅಕ್ಷಾಂಶ. ಸಮಭಾಜಕ ವೃತ್ತ ಅಂದ್ರೆ ಏನು?
ಜೀರೋ ಡಿಗ್ರಿ ಅಕ್ಷಾಂಶ.
ಜೀರೋ ಡಿಗ್ರಿ ಅಕ್ಷಾಂಶ ಅಂದ್ರೆ ಇಲ್ಲಿ ಚಂಡಿನ ನಡು ಇಲ್ಲೊಂದು ಗೆರಿ ಕಾಣಕತ್ತೈತಿ, ಕಾಂತತಿ ನೀಲಿ ಕಲರ್, ಕೆಂಪು ಕಲರ್, ಇದ ಕೇಸರಿ ಕಲರ್ದಾಗ. ಅಂದ್ರ ಸಮಭಾಜಕ ಅಂದ್ರ ಎರಡು ರೀತಿ ಒಂದು ಚೆಂಡನ ಅರ್ಧ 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 ಮಾಡೋದು, ಸಮಾನಾಗಿ ಕಟ್ ಮಾಡುವಂಥದ್ದು. ಇತ್ತಾಗ ಅರ್ಧ ಕರೆಕ್ಟಾಗಿ ಕಟ್ ಮಾಡೋದು, ಈ ಕಡೆ ಅರ್ಧ. ಅದಕ್ಕೆ ಸಮಭಾಜಕ, ಈ ಕಡೆ ಅರ್ಧ, ಈ ಕಡೆ ಅರ್ಧ. ಹೌದಾ? ಈಗ ಈ ಉತ್ತರ ಅಮೆರಿಕ ಅನ್ನುವಂಥದ್ದು ಸಮಭಾಜಕ ವೃತ್ತದ, ಈ ಸಮಭಾಜಕ ವೃತ್ತದ ಏನಂತ ಇದ್ರದ ಉತ್ತರ ಭಾಗದಾಗ ಐತೆ ಅಟ್ಟು. ಅಟ್ಟು ಎಲ್ಲೈತಿ? ಉತ್ತರ ಭಾಗ.
ಉತ್ತರ ಭಾರತ.
ಹೌದಾ? ಅಟ್ಟು ನೆಲೆಗೊಂಡಿರೋದು ಎಲ್ಲಿಪ್ಪ ಅಂದ್ರೆ ಉತ್ತರ ಭಾಗದಾಗ. ದಕ್ಷಿಣಕ್ಕೆ ಎಲ್ಲಿ ಹೋಗೈತೇನ? ಇಲ್ಲ, ಇಲ್ಲೇ ಮುಗಿದ್ಬಿಟ್ಟೈತಿ. ಆಯ್ತಾ? ಅಲ್ಲಿ ನೆಲೆಗೊಂಡೈತೆ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಅಕ್ಷಾಂಶಿಕವಾಗಿ ಏಳು ಡಿಗ್ರಿ ಹಾಗೂ ಉತ್ತರ ಯೋ- ಉತ್ತರ ಅಕ್ಷಾಂಶದಿಂದ ಎಂಬತ್ನಾಲ್ಕು ಉತ್ತರ ಅಕ್ಷಾಂಶ ಅಂತಾರೆ. ಏಳರಿಂದ ಎಂಬತ್ನಾಲ್ಕು ಉತ್ತರ ಅಕ್ಷಾಂಶ. ಆಯ್ತು, ಸ್ಟಾರ್ಟ್.